ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯದ ಜನಕ್ಕೆ ಇಷ್ಟು ದೊಡ್ಡ ಸುಳ್ಳನ್ನ ಹೇಳಿದ್ಯಾ ಸರ್ಕಾರ? ಇಂಥದ್ದೊಂದು ಸೂಕ್ಷ್ಮ ವಿಚಾರದಲ್ಲಿ ಮುಚ್ಚು ಮರೆ ಮಾಡ್ತಾ ಇದ್ದಾರ? ಕಣ್ಣಿಗೆ ಮಣ್ಣೆರಚುವಂಥ ಕೆಲಸ ಮಾಡಿದ್ರ? ಹಾಗಾದ್ರೆ ಪಕ್ಕದ ರಾಜ್ಯದ ಯಾರಿಗೆ ಸಹಾಯ ಮಾಡೋದಿಕ್ಕೆ ಈ ಕಳ್ಳಾಟ? ಯಾರಿಗೆ ಮಾತು ಕೊಟ್ಟಿದ್ದೀರಿ? ಯಾರ ಮಾತನ್ನ ನೆರವೇರಿಸ್ಕೊಡೋದಿಕ್ಕೆ ಇಂತಹ ಕಳ್ಳದಾರಿಯನ್ನ ಹಿಡಿದಿದ್ದೀರಿ ಅನ್ನುವಂಥ ಆಕ್ರೋಶ ವ್ಯಕ್ತವಾಗ್ತಿದೆ. ವಿಡಿಯೋ ರಿಲೀಸ್ ಮಾಡಿ ಬಿಜೆಪಿ ಕಿಡಿಕಾರ್ತಾ ಇದೆ. ಏನಾಗಿದೆ ಹಾಗಾದ್ರೆ? ಮಿನಿಸ್ಟರ್ ಹೇಳಿದ್ದೇನು, ಆದ್ರೆ ಆ ಇನ್ಸ್ಟ್ರಕ್ಷನ್ ಕೊನೆಗೆ ಆಗಿದ್ದೇನು? ಎಲ್ಲ ಒಂದೊಂದೇ ಬಟ ಬಯಲಾಗ್ತಿದೆ. ಅಂಕಿಅಂಶಗಳ ಸಮೇತ ವರದಿಗಳು ಹೊರಗಡೆ ಬರ್ತಾ ಇದ್ದು ಸರ್ಕಾರ ಮಾತ್ರ ತುಟಿಕ್ ಪಿಟಿಕ್ ಅಂತಿಲ್ಲ. ಆದ್ರೆ ಇದು ನಡೆದಿದ್ದೇ ಹೌದಾದ್ರೆ ಅಕ್ಷಮ್ಯ ಅಪರಾಧ ಅಂತ ಮಿನಿಸ್ಟರ್ಗಳೇ ಈಗ ಸರ್ಕಾರಕ್ಕೆ ಶಾಕ್ ಕೊಡ್ತಿದ್ದಾರೆ. ನೋಡಿ, ಮಾಹಿತಿನ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ಪಕ್ಷದ ಒಳಗಿನ ಜಟಾಪಟಿ, ಹನಿ ಟ್ರ್ಯಾಪ್ ಜಟಾಪಟಿ, ಸಂವಿಧಾನ ಬದಲಾಯಿಸ್ತಾರ ಅದ ಇದ ಅನ್ನುವಂಥ ಹೇಳಿಕೆ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಒಟ್ಟಿನಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಈಗ ಕರ್ನಾಟಕದ್ದೇ ಸುದ್ದಿ. ದಿನ ಬೆಳಗಾದ್ರೆ ಇಂಥದ್ದೇ ವಿಷಯಗಳು ಚರ್ಚೆಗೆ ಬರ್ತಾ ಇದ್ದಾವೆ. ಜನ ಹಾಳಾಗಿ ಹೋಗ್ಲಿ, ನಮ್ಗೇನ್ ಮಾಡೋಣ, ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ ಅಂದ್ರೆ ಜನಕ್ಕೂ ಕೂಡ ದೊಡ್ಡ ಸಮಸ್ಯೆಯನ್ನು ತಂದಿಡ್ತಿದ್ದಾರೆ ಇವರು ತಮ್ಮದೇ ಆದ ಲೆಕ್ಕಾಚಾರದಲ್ಲಿ ಅನ್ನುವಂಥದ್ದೊಂದು ಆಕ್ರೋಶ ಸಿಡಿದಿದೆ. ನೀರಿನ ವಿಷಯದಲ್ಲಿ ನೋಡಿ, ಇದು ಒಂದೆರಡು TMC ನೀರು ಅಲ್ಲ, ಬಹಳ ದೊಡ್ಡ ಪ್ರಮಾಣದಲ್ಲಿ ಪಕ್ಕದ ರಾಜ್ಯಕ್ಕೆ ನಮಗೆ ಕುಡಿಯೋ ನೀರಿಲ್ಲ. ಈಗ ಬಿರು ಬೇಸಿಗೆ ಶುರುವಾಗಿದೆ. 8 ದಿನಕ್ಕೊಂದು ಸಲ ನೀರು ಬಿಡುವಂಥ ಊರದು. 4 ದಿನ, 8 ದಿನ, 10 ದಿನ ಆದ್ರೂ ನೀರು ಬರಲ್ಲ. ಆದ್ರೆ ಆ ಜಾಗದಿಂದ ನೀವು ನೀರನ್ನ ಪಕ್ಕದ ರಾಜ್ಯಕ್ಕೆ, ಅದು ಕೂಡ ದೊಡ್ಡ ಪ್ರಮಾಣದಲ್ಲಿ ಹರಿಸಿದ್ದೀರಿ ಅನ್ನುವಂಥ ಆಕ್ರೋಶ ಈಗ ಸ್ಫೋಟವಾಗಿದೆ. ನೋಡಿ, ಸದ್ಯಕ್ಕೀಗ ಬಿಜೆಪಿ ಅವರು ವಿಡಿಯೋ ಎಲ್ಲ ರಿಲೀಸ್ ಮಾಡಿದ್ದಾರೆ. ತೆಲಂಗಾಣಕ್ಕೆ ಹೆಸರಿಗೆ ಹೇಳಿದ್ದು, ನಾವು ಔದಾರ್ಯದಿಂದ ಒಂದು ಮಾನವೀಯ ಗುಣ ಇಟ್ಕೊಳ್ಬೇಕಲ್ವಾ, ಪಕ್ಕದ ರಾಜ್ಯಕ್ಕೆ ತುಂಬಾ ಕಷ್ಟ ಇದೆ ಅಂತ 1-1.5 TMC ನೀರು ಬಿಡ್ತೀವಿ, ಕುಡಿಯೋದಕ್ಕೆ ಬಹಳ ಸಂಕಷ್ಟ ಇರೋದ್ರಿಂದ ಅಂತ ಹೇಳಿದ್ದು. ಅದಕ್ಕೇನೆ ವಿರೋಧ ಆಯ್ತು. ಯಾಕಂದ್ರೆ ಇಲ್ಲಿ ಆ ಭಾಗದಲ್ಲಿ ಆಲಮಟ್ಟಿ ಪ್ರದೇಶದಲ್ಲಿ ಕುಡಿಯೋದಕ್ಕೆ ನೀರಿಲ್ಲದೆ ಜನಕ್ಕೆ, ಜಾನುವಾರುಗಳಿಗೆ, ಕೃಷಿಗೆ ಎಷ್ಟು ಕಷ್ಟ ಆಗ್ತದೆ. ಸರಿ, ಮಾನವೀಯತೆ ಸರಿ, ನಮ್ಮಲ್ಲೂ ಮನುಷ್ಯರಿದ್ದಾರಲ್ಲ, ನಮಗೂ ಕಷ್ಟ ಇದೆಯಲ್ಲ ಅಂತ 1.5 TMCಗೆ ವಿರೋಧ ಆಯ್ತು. ಆದ್ರೆ ಈಗ 10 TMC ನೀರು ಸರ್ಕಾರ ಮಿನಿಸ್ಟರ್ ಆದೇಶದ ಮೇರೆಗೆ ಅಧಿಕಾರಿಗಳು ಕದ್ದು ಮುಚ್ಚಿ ಬಿಟ್ಟಿದ್ದಾರೆ ಅನ್ನುವಂಥ ಆಕ್ರೋಶ ಸಿಡಿದಿದೆ. ಗಂಭೀರವಾದ ಆರೋಪ ಕೇಳಿ ಬರ್ತಿದೆ. ಆದ್ರೆ ಸರ್ಕಾರದವರು ಅಧಿಕೃತವಾಗಿ ಅದನ್ನು ಒಪ್ಕೊಳ್ತಿಲ್ಲ. ಆಲಮಟ್ಟಿಯಲ್ಲಿ ನೀರಿನ ಪ್ರಮಾಣ ನೋಡಿದ್ರೆ ಅದು ಸ್ಪಷ್ಟವಾಗಿ ಹೇಳ್ತಾ ಇದೆ, ಇಷ್ಟಿದ್ದಿದ್ದು ಇಷ್ಟಿ ಹೇಗಾಯ್ತು ಅನ್ನುವಂಥ ಪ್ರಶ್ನೆ ಎದ್ದಿರೋದೀಗ.
ಬಹಳ ಕುಸಿತ ಆಗ್ಬಿಟ್ಟಿದೆ ಆಲಮಟ್ಟಿ ನೀರಿನ ಸಂಗ್ರಹದಲ್ಲಿ. ಎಲ್ಲಿಗೆ ಹೋಯ್ತು ನೀರು ಅಂದ್ರೆ ತೆಲಂಗಾಣಕ್ಕೆ 10 TMCಗೂ ಅಧಿಕ ಪ್ರಮಾಣದಲ್ಲಿ ನೀರು ಬಿಟ್ಟಿದ್ದಾರೆ ಅನ್ನುವಂಥ ವಿಷಯವನ್ನ ಈಗ ಹೇಳ್ತಿದ್ದಾರೆ ಬಿಜೆಪಿ. ನೋಡಿ, ಅಲ್ಲಿ ಸಂಸದರು ರಮೇಶ್ ಜಿಗಜಿಣಗಿ ಅವರು ವಿಡಿಯೋನು ರಿಲೀಸ್ ಮಾಡಿ ಆಕ್ರೋಶ ಹೊರಹಾಕಿದ್ರು. ರಾಜ್ಯ ಕಾಂಗ್ರೆಸ್ ಸರ್ಕಾರ ವಿಜಯಪುರ ಜಿಲ್ಲೆ ಜನಕ್ಕೆ ಬಹಳ ದೊಡ್ಡ ಮೋಸ ಮಾಡಿದೆ, 10 TMC ನೀರು ಬಿಟ್ಟಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ ಸಂಸದ ಜಿಗಜಿಣಗಿ ಅವರು. ನಮ್ಮ ಜಿಲ್ಲೆಯಲ್ಲೇ ಕುಡಿಯೋ ನೀರಿನ ಸಮಸ್ಯೆ ಇದೆ. ನಗರದಲ್ಲಿ ಒಂದು ಕಡೆ ಕೆಲವು ಭಾಗಗಳಲ್ಲಿ 4 ದಿನಕ್ಕೊಂದ್ಸಲ ನೀರು ಬರುತ್ತೆ, ಇನ್ನು ಕೆಲವು ಕಡೆ 8 ದಿನಕ್ಕೊಂದ್ಸಲ ನೀರು ಬರುತ್ತೆ. ನಮ್ಮಲ್ಲಿ ನೀರಿಲ್ಲ, ತೆಲಂಗಾಣಕ್ಕೆ ನೀರು ಬಿಡೋ ಅವಶ್ಯಕತೆ ಏನಿತ್ತು, ಯಾರ ಜೊತೆ ಏನ್ ಡೀಲ್ ಮಾಡ್ತಿದ್ದೀರಿ ಅನ್ನುವಂಥ ಆಕ್ರೋಶವನ್ನು ಬಿಜೆಪಿಯವರು ಹೊರಹಾಕಿದ್ದಾರೆ. ಅಲ್ಲೂ ಕಾಂಗ್ರೆಸ್ ಸರ್ಕಾರ, ಇಲ್ಲೂ ಕಾಂಗ್ರೆಸ್ ಸರ್ಕಾರ. ಸೊ ಹೈಕಮಾಂಡ್ ಆದೇಶವ ಅಥವಾ ಅಲ್ಲಿನ ಮುಖ್ಯಮಂತ್ರಿಗಳ ಜೊತೆಗಿರುವಂಥ ನಂಟ ಮತ್ತೊಂದ ಏನು ಅನ್ನೋದು ಅರ್ಥ ಆಗ್ತಿಲ್ಲ. dkshivakumar ಅವರೇನೋ 5 TMC ಬಿಡೋಕೆ ಹೇಳಿದ್ರಂತೆ, ಕೇಳಿ ಬರ್ತಿರೋದಿದೆಲ್ಲ 1.5 TMC ಅಂತ ಜನಕ್ಕೆ ಹೇಳಿತ್ತು, ಅದಕ್ಕೆ ಆಕ್ರೋಶ ಇತ್ತು. ಕೊನೆಗೆ ಜಲಸಂಪನ್ಮೂಲ ಸಚಿವರದ್ದು 5 TMC ಆದೇಶ ಅಂತ ಸುದ್ದಿಗಳು ಬಂದವು. ಆದ್ರೆ ಬಿಟ್ಟಿದ್ದು ಮಾತ್ರ 10 TMC ಅಂತ ಹೇಳಲಾಗ್ತದೆ. ಅಧಿಕಾರಿಗಳನ್ನು ಕೇಳಿದ್ರೆ ಏನೋ ಹೇಳಿದ್ರು ಮೌಖಿಕವಾಗಿ, ಹಂಗಾಗಿ ಬಿಟ್ವಿ ಅನ್ನೋ ರೀತಿಯಲ್ಲಿ ಜಾರ್ಕೊಳ್ಳೋಕ್ ನೋಡ್ತಿದ್ದಾರೆ. ನೀರಿನ ಮಟ್ಟ ಮಾತ್ರ ಏಕಾಏಕಿ ಡೌನ್ ಆಗಿದೆ. ಬಸವಸಾಗರ ಜಲಾಶಯದಿಂದ ರಾಜ್ಯ ಸರ್ಕಾರ ಕದ್ದು ಮುಚ್ಚಿ ರಾತ್ರೋರಾತ್ರಿ ತೆಲಂಗಾಣಕ್ಕೆ 8-10 TMC ನೀರು ಹರಿಸಿದೆ ಅನ್ನುವಂಥ ಆಕ್ರೋಶ ಸಿಡಿದಿದೆ. ಸರ್ಕಾರ ಮೌಖಿಕ ಆದೇಶ ಕೊಟ್ಟಿತ್ತು ಅನ್ನೋದು ಕೇಳಿ ಬರ್ತಿರೋದು, ಅಧಿಕೃತವಾಗಿ ರಿಟರ್ನ್ ಏನು ಕಾಣಿಸಲ್ಲ ಅಲ್ಲಿ, ಮೌಖಿಕವಾಗಿ ಅಧಿಕಾರಿಗಳ ಹತ್ರ ಹೇಳಿ ಮಾಡಿಸಿದ್ದಾರೆ ಅಂತ. ಮಾರ್ಚ್ 25ರವರೆಗೆ ನೀರು ಬಿಡೋದಾಗಿ ಈಗ ಪ್ರಕಟಿಸಿದ್ದಾರೆ. ಇದು ಬಹಳ ದೊಡ್ಡ ಅನ್ಯಾಯ ಅಂತ ಹೋರಾಟಕ್ಕಿಳಿದಿದ್ದಾರೆ ರೈತರು. MB Patil ಏನ್ ಹೇಳ್ತಿದ್ದಾರೆ ನೋಡಿ, 10 TMC ನೀರು ಬಿಟ್ಟಿರೋದು ಗೊತ್ತಿಲ್ಲ, ಅಕಸ್ಮಾತ್ 10 TMC ನೀರು ಬಿಟ್ಟಿರೋದೇ ಹೋದಾದ್ರೆ ಮಹಾ ಅಕ್ರಮ, ಇದು ಅನ್ಯಾಯ ಅಂತ ಮಿನಿಸ್ಟರೇ ಹೇಳ್ತಿದ್ದಾರೆ, MB ಪಾಟೀಲ್ರೇ ಹೇಳ್ತಿದ್ದಾರೆ. ಈ ಕುರಿತು ಸ್ಪಷ್ಟೀಕರಣ ಪಡ್ಕೊಳ್ಬೇಕು, ಅಧಿಕಾರಿಗಳಿಂದ ಮಾಹಿತಿ ಪಡ್ಕೊಳ್ತೀನಿ. ತೆಲಂಗಾಣಕ್ಕೆ 10 TMC ನೀರು ಬಿಡೋಕ್ ಸಾಧ್ಯವೇ ಇಲ್ಲ ಈ ಪರಿಸ್ಥಿತಿಯಲ್ಲಿ. ಅಕಸ್ಮಾತ್ ಮಾನವೀಯತೆ ದೃಷ್ಟಿಯಿಂದ 1.5 TMC ಅಂತ ಹೇಳ್ಕೊಂಡು 10 TMC ಬಿಟ್ಟಿದ್ರೆ ಮಾತ್ರ ದೊಡ್ಡ ಅನ್ಯಾಯನೇ, ಆದ್ರೆ ಅಷ್ಟೆಲ್ಲ ಬಿಟ್ಟಿರೋಕ್ ಸಾಧ್ಯ ಇಲ್ಲ ಅಂತಿದ್ದಾರೆ MB ಪಾಟೀಲ್ರು. ಸೊ ಇದು ನಡೆದಿದೆ ಅಂತ ನಂಬರ್ಸ್ ತೋರಿಸ್ತಾ ಇದ್ದಾರೆ, ರಿಪೋರ್ಟ್ ವರದಿಗಳು ಕೂಡ ಬರ್ತಾ ಇದ್ದಾವೆ ಮತ್ತು ಬಿಜೆಪಿ ಅವರ ಆರೋಪವನ್ನು ನೋಡ್ತಾ ಇದ್ದೀವಿ. ಇದು ನಡೆದಿಲ್ಲ ಅಂತಿದ್ದಾರೆ, ಅಕಸ್ಮಾತ್ ನಡೆದಿದ್ರೆ ಮಾತ್ರ ಇದು ಮಹಾನ್ಯಾಯ ಅನ್ನೋದನ್ನ ಮಿನಿಸ್ಟರ್ಗಳೇ ಹೇಳ್ತಿದ್ದಾರೆ. ಸೊ ಏನಾಗ್ತಾ ಇದೆ ಸರ್ಕಾರದಲ್ಲಿ? ರೈತರು, ರೈತ ಸಂಘಗಳೆಲ್ಲ ಸಿಡಿದೆದ್ದಿರೋದು ಈಗ ನೋಡಿ. ಆಲಮಟ್ಟಿ ಜಲಾಶಯದ ನೀರಿನ ಮಟ್ಟ ಎಷ್ಟಿದೆ ಅನ್ನೋದನ್ನ ನೋಡಿದ್ರೆ ನಿಮಗೆ ಆಘಾತ ಆಗತ್ತೆ. ಫೆಬ್ರವರಿಯಲ್ಲಿ ಎಷ್ಟಿತ್ತು, ಈಗ ಎಷ್ಟಾಗಿದೆ, ಏಕಾಏಕಿ ಇಷ್ಟು ಡೌನ್ ಆಗಿದ್ದು ಹೆಂಗೆ ಅನ್ನೋದೇ ಆಶ್ಚರ್ಯ. ಮಾರ್ಚ್ ತಿಂಗಳಲ್ಲಿ ಈವರೆಗೆ, ಮಾರ್ಚ್ ತಿಂಗಳು ಶುರು ಆದ್ಮೇಲೆ 14 TMC ನೀರು ಖಾಲಿಯಾಗಿದೆ, 14 TMC ನೀರು ಖಾಲಿಯಾಗಿದೆ. ಫೆಬ್ರವರಿ ತಿಂಗಳಲ್ಲಿ 22.979 TMC ನೀರು ಖಾಲಿಯಾಗಿದೆ. ಫೆಬ್ರವರಿ 6ಕ್ಕೆ 64 TMC ಇತ್ತು ನೀರು.
ಈಗಿರೋದೆಷ್ಟು ಅಂತ ಕೇಳಿದ್ರೆ 34 TMC. So 30 TMC ನೀರು ಖಾಲಿಯಾಗಿದೆ. ಎಲ್ಲಿಗೆ ಹೋಯ್ತು ಆ ನೀರು? 1-1.5 TMC ಬಿಡ್ತೀವಿ ಅಂತ ಹೇಳ್ಕೊಂಡು 10 TMC ಬಿಟ್ಟು ರೈತರಿಗೆ ಬಹುದೊಡ್ಡ ಮೋಸವನ್ನು ಮಾಡಿದ್ಯಾ ಸರ್ಕಾರ ಅನ್ನುವಂಥ ಆಕ್ರೋಶ ಸಿಡ್ದಿರೋದೀಗ. ಜಲಸಂಪನ್ಮೂಲ ಸಚಿವರೇ ಇದಕ್ಕೆ ಕ್ಲಾರಿಟಿ ಕೊಡಬೇಕು. 1 TMCನ, 5 TMCನ, 10 TMCನ, ಹಾಗಾದ್ರೆ ಹೋಗಿರೋದು ಅಸಲಿಗೆ ಎಷ್ಟು? ಸುಮ್ಮನೆ ಬಾಯಿ ಮಾತಲ್ಲಿ ಹೇಳಿದ್ರೆ ಆಗಲ್ಲ. ಇಷ್ಟು TMC ನೀರು ಖಾಲಿ ಆಗಿದೆಯಲ್ವಾ ಮಾರ್ಚಲ್ಲಿ, ಆ ಲೆಕ್ಕ ಕೊಡಬೇಕಾಗತ್ತೆ. ಅಲ್ಲಿ ರೈತರಿಗೆ ಕುಡಿಯೋ ನೀರಿಗೆ ಏನೇನಕ್ಕೆ ಎಷ್ಟೆಷ್ಟು TMC ರಾಜ್ಯಕ್ಕೆ ಬಳಕೆ ಆಗಿದೆ, ಹೊರಗಡೆ ಹೋಗಿರೋದೆಷ್ಟು ಅನ್ನೋದನ್ನ ಅಂಕಿ ಅಂಶಗಳ ಸಮೇತ ಈಗ ಸರ್ಕಾರ ಸಾಬೀತು ಮಾಡಬೇಕಾಗಿದೆ. ಇದು ಸಾಧ್ಯವೇ ಇಲ್ಲ. ನೀವು 1 TMC ಮಾತ್ರ ಬಿಟ್ಟಿದ್ದೀವಿ ಅಂತ ಹೇಳಕ್ಕೆ 10 TMC ಹೋಗೇ ಹೋಗಿದೆ, ಅಲ್ಲಿ ಡೌನ್ ಆಗಿರೋದು ಮಟ್ಟ ನೋಡಿದ್ರೆ ಗೊತ್ತಾಗತ್ತೆ ಅಂತ ಈಗ ಪ್ರತಿಭಟನೆಗೆ ಘೋಷಣೆ ಮಾಡಿರೋದು, ಆಕ್ರೋಶ ಸಿಡಿದಿರೋದು. ಕಾದು ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.